ನಮಸ್ಕಾರ ಫ್ರೆಂಡ್ಸ್, ಟ್ರೆಂಡಿಂಗ್ Sandalwood ಗೆ ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ನಿನ್ನೆಯ ಪ್ರೊಮೋಗಳನ್ನ ನೋಡಿದಾಗ ಉತ್ತರ ಕರ್ನಾಟಕದ ಹುಲಿ ಮಾಳು ಅವರು ಮನೆಯಲ್ಲಿ ಗರ್ಜಿಸಿದ್ರ ಅಂತ ಅನಿಸಿತ್ತು. ಆದರೆ ಎಪಿಸೋಡ್ನಲ್ಲಿ ಅವರು ನಾಮಿನೇಟ್ ಮಾಡುವಾಗ ಕೊಟ್ಟ ಕಾರಣಗಳನ್ನ ಕೇಳಿ ಅವರು ಇಲಿ ಆಗ್ಬಿಟ್ರ ಅಂತ ಅನುಮಾನ ಬಂದಿದ್ದಂತೂ ಸುಳ್ಳಲ್ಲ. ಅವ್ರು ಕೊಟ್ಟ ಕಾರಣಗಳು ನಿಜವಾಗ್ಲೂ ಬಾಲಿಶವಾಗಿತ್ತು. ಕೊಟ್ಟ ವಸ್ತುಗಳ ಒಳಾರ್ಥದ ಪ್ರಕಾರ ಬಿಗ್ ಬಾಸ್ ಕಾರಣ ಕೊಡಿ ಅಂದರೆ ಅವರು ವಸ್ತುಗಳ ಫಿಸಿಕಲ್ ಅಂದರೆ ಮೇಲ್ನೋಟದ ಅರ್ಥಗಳಿಗೆ ಕಾರಣ ಕೊಟ್ಟಿದ್ದು ನಾಮಿನೇಟ್ ಆದ ಕೆಲವರಿಗೆ ಎಷ್ಟು ಕಾಮಿಡಿ ಅನ್ನಿಸ್ತೋ ವೀಕ್ಷಕರಿಗೂ ಕೂಡ ಅಷ್ಟೇ ಕಾಮಿಡಿ ಅಂತ ಅನ್ನಿಸ್ತು. ರಕ್ಷಿತಾ ಶೆಟ್ಟಿ ಅವರಿಗೆ ಎಚ್ಚರಿಕೆ ಅಂತ ಹೇಳಿ ಅವರು ಜಾಸ್ತಿ ಮಲ್ಕೋತಾರೆ ಅಂತ ಸುರಿದ ತಣ್ಣೀರಂತೂ ಆ ಕಾಮಿಡಿ ಸೀರೀಸ್ನಲ್ಲಿ ಬೆಸ್ಟ್ ಇತ್ತು. ಇನ್ನು ಅಷ್ಟಾದರೂ ಕೂಡ ತಮ್ಮ ಕ್ಯಾಪ್ಟನ್ ಗತ್ತು ಮೇಂಟೈನ್ ಮಾಡೋಕೆ ಪ್ರಯತ್ನ ಪಡ್ತಾನೆ ಇದ್ದಾರೆ ಮಾಳುವರು. ಇಲ್ಲಿ ಟಾಸ್ ಮುಗಿಸಿ ಬಂದು ಕೂತಿರೋ ರಿಶಾ ಗೌಡ ಅವ್ರ ಹತ್ರ ಬಂದು ಸಂಜೆ ಯಾಕೆ ಕೆಲಸ ಮಾಡಿಲ್ಲ ಅಂತ ತಾಕೀತ್ ಮಾಡ್ತಾ ಇದ್ದಾರೆ ಮಾಳುವರು. ಮೊದಲೇ ಮೈಗಳ್ಳಿ ಆದ ರಿಶಾ ಗೌಡ ಅವರು ಈಗ ತಾನೇ ಗೇಮ್ ಮುಗಿಸ್ ಬಂದಿದ್ದೀನಿ, ಮಾಡಲ್ಲ ಅಂತ ಹೇಳಿಲ್ಲ ಅಂತ ಹೇಳಿದ್ರೆ ಅದಕ್ಕೆ ಕ್ಯಾಪ್ಟನ್ ಮಾಳು ಇನ್ಮೇಲೆ ಬೆಳಗ್ಗೆ ಸಂಜೆ ಎರಡೂ ಸಮಯ ಕೆಲಸ ಮಾಡಬೇಕು ಅಂತ ಅಂದ ತಕ್ಷಣ ಗಾಬರಿ ಆಗೋ ರಿಶಾ ಮಾಳುಗೆ ವಾಪಸ್ ಕೊಡ್ತಾ ಎರಡು ಸತಿ ಎಲ್ಲ ಆಗಲ್ಲ, ಈಗ ನಾನು ಕೆಲಸ ಮಾಡಲ್ಲ ಅಂದರೆ ಏನು ಮಾಡ್ತೀನ ಅಂತ ತಿರುಗೇಟ್ ಕೊಟ್ಟಾಗ ಸ್ವಲ್ಪ ಸಾಫ್ಟ್ ಆಗೋ ಮಾಳು ನನ್ನ ಕರ್ತವ್ಯ ನಾನು ಹೇಳಿದ್ದೀನಿ ಅಂತ ಹೇಳ್ತಾರೆ. ಅದಕ್ಕೆ ಸ್ವಲ್ಪ ತಣ್ಣಗಾಗೋ ರಿಶಾ ಅವರು ನಾನು ಬೆಳಗ್ಗೆ ಗುಡಿಸಿದ್ದೀನಿ, ಎಷ್ಟು ಜನ ಇಲ್ಲಿ ಕಳ್ಳಾಟ ಆಡ್ತಾರೆ ಅಂತ ನಿಮಗೆ ಗೊತ್ತು, ನಾನು ಮಾಡಲ್ಲ ಅಂತ ಹೇಳ್ತಿಲ್ಲ ಅಂತ ಅಂದಾಗಲೂ ಇನ್ನೂ ಮಾಳುವರು ಅಲ್ಲೇ ಮಾತಾಡ್ತಾ ನಿಂತಿದ್ದಾಗ ಹೋಗಿ ಮಲ್ಕೊಳ್ಳಿ ಅಂತ ಕೈ ತೋರಿಸಿ ಹೇಳ್ತಾರೆ ರಿಶಾ. ಇದಕ್ಕೆ ಮತ್ತೆ ಸಿಡದೇಳೋ ಮಾಳುವರು ಕೈಯೆಲ್ಲ ತೋರಿಸಿ ಮಾತಾಡಬೇಡಿ ಅಂತ ಹೇಳ್ತಾರೆ. ಕೊನೆಗೆ ಇದು ಮುಗಿಯಲ್ಲ ಅಂತ ಗೊತ್ತಾಗಿ ರಿಶಾ ಆಯಿತು ಹೋಗಿ ಮಲ್ಕೊಳ್ಳಿ ಅಣ್ಣ ಅಂತ ಹೇಳ್ತಾರೆ. ಕಳೆದ ವಾರ ತನಕ ಒಂದು ಮಾತಾಡೋಕ್ಕೂ ಹಿಂದೆ ಮುಂದೆ ನೋಡ್ತಾ ಇದ್ದ ಮಾಳು ಹಂಗೋ ಹಿಂಗೋ ಹೆಂಗೋ ಒಟ್ಟಿನಲ್ಲಿ ಕ್ಯಾಪ್ಟನ್ ಆಗಿ ಪ್ರಖ್ಯಾತಿನೋ ಕುಖ್ಯಾತಿನೋ ಕಾಣಿಸ್ಕೊಳ್ತಾ ಇರೋದು ಅವರ ಆಟ ಮನೆಯಲ್ಲಿ ಜಾಸ್ತಿ ದಿವಸ ಇರುತ್ತೆ ಅನ್ನೋದರ ಮುನ್ಸೂಚನೆ ಕೊಟ್ಟಿದೆ. ಆದರೆ ಇವರ ಕ್ಯಾಪ್ಟನ್ಸಿ ಟಾಸ್ಕ್ ಮುಗಿದ ಮೇಲೂ ಕೂಡ ಅವರು ತಮ್ಮ ಆಟನ ಹೀಗೆ ಉಳಿಸ್ಕೊಳ್ಳಿ ಅನ್ನೋದು ನಮ್ಮ ಆಶಯ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.